ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ಒಂದು ವಿಚಾರ ಯೋಚಿಸಿ ನೋಡಿ. ನೀವು ಜೀವನದಲ್ಲಿ ಸ್ವಲ್ಪ ಬದಲಾಗಿದ್ರೆ, ಹಳೆಯದಕ್ಕಿಂತ ಉತ್ತಮರಾಗಿದ್ರೆ, ಶಾಂತವಾಗಿದ್ರೆ, ತಮ್ಮ ಗುರಿ ಮೇಲೆ ಫೋಕಸ್ ಮಾಡ್ತಿದ್ರೆ, ಇದನ್ನೇ ಕೆಲವರು ಏಕೆ ಸಹಿಸಲಾರರು? ನೀವು ಯಾರಿಗೂ ಕೇಡು ಬಯಸಿಲ್ಲ, ಯಾರದ್ದೂ ಕಸಿದುಕೊಂಡಿಲ್ಲ, ಆದರೂ ಏನು ಇವರು ಬದಲಾಗಿದ್ದಾರೆ, ಮೊದಲೆಲ್ಲ ಹೀಗೆ ಇರಲಿಲ್ಲ, ಈಗ ತುಂಬ ಆ್ಯಟಿಟ್ಯೂಡ್ ಬಂದಿದೆ, ಇಂತಹ ಮಾತುಗಳು ಏಕೆ? ಇವತ್ತು ಈ ವಿಡಿಯೋದಲ್ಲಿ ಮಾನವ ಮನಸ್ಸಿನ ಒಂದು ಆಳವಾದ ಸತ್ಯವನ್ನು ತಿಳಿಯೋಣ. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮ್ಮ ಜೀವನದ ಹಲವಾರು ಘಟನೆಗಳು ಅರ್ಥವಾಗುತ್ತವೆ. ಬದಲಾವಣೆ. ನೀವು ಬದಲಾಗಿದ್ರೆ ನೀವು ಯಾರನ್ನೂ ಪ್ರಶ್ನಿಸುವುದಿಲ್ಲ. ಆದರೆ ನಿಮ್ಮ ಬದಲಾವಣೆ ಇತರರ ಜೀವನಕ್ಕೆ ಮೌನ ಸವಾಲಾಗುತ್ತದೆ. ಅವರು ಮಾಡಬಹುದು ಅಂದರೆ ನಾನೇಕೆ ಮಾಡಲಿಲ್ಲ? ಈ ಪ್ರಶ್ನೆ ಅವರಿಗೆ ಬೇಸರವಾಗುತ್ತೆ. ಅವರು ಬದಲಾಯಿಸಿಕೊಳ್ಳುವುದಕ್ಕಿಂತ ನಿಮ್ಮ ಬದಲಾವಣೆಯನ್ನೇ ತಪ್ಪು ಅಂತ ತೋರಿಸಲು ಪ್ರಯತ್ನಿಸುತ್ತಾರೆ. ನಿಮ್ಮ ಬೆಳವಣಿಗೆ ಅವರಿಗೆ ಕನ್ನಡಿಯಂತೆ. ನಿಮ್ಮ ಬದಲಾವಣೆ ಅವರಿಗೆ ಒಂದು ಕನ್ನಡಿ. ಆ ಕನ್ನಡಿಯಲ್ಲಿ ಅವರಿಗೆ ತಮ್ಮ ಸೋಮಾರಿತನ, ತಮ್ಮ ಭಯ, ತಮ್ಮ ನಿಂತ ಜೀವನ ಕಾಣುತ್ತದೆ. ಕನ್ನಡಿಯಲ್ಲಿ ದೋಷ ಕಂಡ್ರೆ ಕನ್ನಡಿಯನ್ನೇ ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿಯೇ ನಿಮ್ಮನ್ನು ಟೀಕೆ ಮಾಡೋದು, ನಿಮ್ಮ ಬಗ್ಗೆ ಮಾತನಾಡೋದು, ನಿಮ್ಮ ಬಗ್ಗೆ ಕೆಟ್ಟ ಮಾತು ಹೇಳೋದು. ನೀವು ಶಾಂತವಾದಷ್ಟು ಅವರಿಗೆ ಗಾಬರಿ. ಮೊದಲೆಲ್ಲ ನೀವು ಪ್ರತಿಯೊಂದಕ್ಕೂ ಮಾತನಾಡೋದು, ತಿಳಿಸೋಕೆ ಪ್ರಯತ್ನಿಸೋದು, ಎಲ್ಲದಕ್ಕೂ ವಾದ ಮಾಡೋದು. ಆದರೆ ಈಗ ನೀವು ಮೌನ ಆಯ್ಕೆ ಮಾಡಿಕೊಂಡ್ರೆ, ಪ್ರತಿಕ್ರಿಯೆ ಕೊಡ್ತಿಲ್ಲ ಅಂದರೆ, ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಇದ್ದಾಗ ಇದೇ ಮೌನವೇ ಅವರಿಗೆ ಹೆಚ್ಚು ತೊಂದರೆ ಕೊಡುತ್ತೆ. ಏಕೆಂದರೆ ಅವರಿಗೆ ನಿಮ್ಮಿಂದ ರಿಯಾಕ್ಷನ್ ಬೇಕು. ನೀವು ಅದನ್ನು ಕೊಡದೇ ಇದ್ದರೆ ಅವರಿಗೆ ನಿಮ್ಮ ಮೇಲೆ ಇದ್ದ ಹಿಡಿತ ನಿಧಾನವಾಗಿ ಕಳೆದು ಹೋಗುತ್ತೆ. ಹಳೆಯ ರೋಲ್ ಅವರಿಗೆ ಸುರಕ್ಷಿತ. ಜನರು ನಿಮ್ಮನ್ನು ಒಂದು ಪಾತ್ರದಲ್ಲಿ ಹಾಕಿಕೊಂಡಿರ್ತಾರೆ. ಇವಳು ಹೀಗೇ ಇರ್ತಾಳೆ, ಇವನು ಹೀಗೇ ವರ್ತಿಸ್ತಾನೆ ಅಂತ ತಮ್ಮ ಮನಸ್ಸಿನಲ್ಲೇ ನಿಮಗೆ ಒಂದು ಚಿತ್ರ ರಚಿಸಿಕೊಂಡಿರ್ತಾರೆ. ಆದರೆ ನೀವು ಆ ರೋಲ್ ಬಿಟ್ಟು ಹೊಸ ವ್ಯಕ್ತಿಯಾದರೆ ಅವರಿಗೆ ಇದು ಸರಿ ಅನಿಸೋದಿಲ್ಲ.
ಏಕೆಂದರೆ ಈಗ ಹೊಸ ನಿಮ್ಮನ್ನು ಹೇಗೆ ಎದುರಿಸಬೇಕು, ಹೇಗೆ ಮಾತಾಡಬೇಕು, ಹೇಗೆ ವರ್ತಿಸಬೇಕು ಅವರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ನಿಮ್ಮ ಬದಲಾವಣೆ ಅವರಿಗೆ ಡಿಸ್ಕಂಫರ್ಟ್ ತರುತ್ತೆ. ನಿಮ್ಮ ಯಶಸ್ಸು ಕೆಲವರಿಗೆ ಏಕೆ ನೋವು ಕೊಡುತ್ತೆ? ಕೆಲವರಿಗೆ ನಿಮ್ಮ ಮೇಲೆ ಕೋಪ ಅನ್ನೋದು ಕಾಣಿಸೋದಿಲ್ಲ, ಆದರೆ ಒಳಗೊಳಗೆ ಅವರು ತಮ್ಮ ಮೇಲೆಯೇ ಕೋಪ ಮಾಡಿಕೊಂಡಿರ್ತಾರೆ. ತಾವು ಜೀವನದಲ್ಲಿ ಮಾಡಬೇಕಾದದ್ದನ್ನು ಮಾಡಲಿಲ್ಲ ಅನ್ನೋ ಬೇಸರ ಅವರ ಮನಸ್ಸಿನೊಳಗೆ ಇರುತ್ತೆ. ನೀವು ಮುಂದೆ ಹೋಗ್ತಿರೋದನ್ನು ನೋಡಿದಾಗ, ನೀವು ಯಶಸ್ವಿಯಾಗ್ತಿರೋದನ್ನು ಕಂಡಾಗ ಅವರಿಗೆ ತಮ್ಮ ಕೈ ತಪ್ಪಿದ ಅವಕಾಶಗಳು ನೆನಪಾಗುತ್ತವೆ. ನಾನೂ ಮಾಡಬಹುದಿತ್ತಲ್ಲ, ಆಗ ನಾನೂ ಪ್ರಯತ್ನ ಮಾಡಬೇಕಿತ್ತಲ್ಲ ಅನ್ನೋ ಯೋಚನೆ ಅವರಿಗೆ ಒಳಗೊಳಗೆ ನೋವು ಕೊಡುತ್ತೆ. ಸತ್ಯವನ್ನು ಒಪ್ಪಿಕೊಳ್ಳೋದಕ್ಕಿಂತ ಅವರು ತಪ್ಪಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವರು ನಿಮ್ಮಿಂದ ದೂರ ಉಳಿಯುತ್ತಾರೆ. ನೀವು ಎಲ್ಲರಿಗೂ ಒಪ್ಪಿಕೊಳ್ಳುವಂತೆ ಬದಲಾಗಬೇಕಾ? ನೀವು ಎಲ್ಲರಿಗೂ ಇಷ್ಟವಾಗುವಂತೆ ಬದಲಾಗಲು ಸಾಧ್ಯವಿಲ್ಲ. ನೀವು ಬೆಳೆಯಬೇಕು ಅಂದರೆ, ನಿಮ್ಮ ಜೀವನ ಸುಧಾರಿಸಿಕೊಳ್ಳಬೇಕು ಅಂದರೆ ಯಾರೋ ಒಬ್ಬರಿಗೆ ಅದು ಇಷ್ಟವಾಗದೇ ಹೋಗುತ್ತೆ. ಕೆಲವರಿಗೆ ತೊಂದರೆ ಆಗುತ್ತೆ, ಇನ್ನೂ ಕೆಲವರಿಗೆ ಸಹಿಸೋಕೆ ಆಗಲ್ಲ. ಇದು ನಿಮ್ಮ ತಪ್ಪಲ್ಲ, ಇದು ಸಹಜ. ಎಲ್ಲ ಬದಲಾವಣೆಗೂ ಸ್ವಲ್ಪ ವಿರೋಧ ಇರುತ್ತೆ. ನೀವು ಏನು ಮಾಡಬೇಕು? ಮೊದಲನೆಯದಾಗಿ, ಎಲ್ಲರ ಒಪ್ಪಿಗೆ ಬೇಕು ಅನ್ನೋ ಯೋಚನೆಯನ್ನು ಬಿಟ್ಟು ಬಿಡಿ. ನಿಮ್ಮ ಜೀವನ ಎಲ್ಲರೂ ಕೂತು ತೀರ್ಮಾನ ಮಾಡುವ ಸಭೆಯ ವಿಷಯ ಅಲ್ಲ. ಎರಡನೆಯದಾಗಿ, ಪ್ರತಿಯೊಂದಕ್ಕೂ ಕಾರಣ ಹೇಳಬೇಕು ಅನ್ನೋ ಅಗತ್ಯವೇ ಇಲ್ಲ. ನಿಮ್ಮ ಫಲಿತಾಂಶವೇ ನಿಮ್ಮ ಉತ್ತರವಾಗಿರಲಿ. ಮೂರನೆಯದಾಗಿ, ನೀವು ಬೆಳೆಯುತ್ತಿದ್ದೀರಾ ಅಂದರೆ ಅದರ ಬಗ್ಗೆ ಪಶ್ಚಾತ್ತಾಪ ಬೇಡ. ನೀವು ಮುಂದೆ ಸಾಗೋದು ಯಾವುದೇ ತಪ್ಪು ಅಲ್ಲ, ಅದು ಪಾಪವೂ ಅಲ್ಲ. ನಾಲ್ಕನೆಯದಾಗಿ, ನಿಮ್ಮ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಅದೇ ನಿಮ್ಮ ಜೀವನದ ಶಕ್ತಿ. ಹಾಗಾದರೆ ಸ್ನೇಹಿತರೆ, ನೀವು ಬದಲಾಗಿದ್ದರೆ ಕೆಲವರಿಗೆ ತೊಂದರೆ ಆಗೋದು ಅದು ನಿಮ್ಮ ತಪ್ಪಲ್ಲ, ಅದು ನೀವು ಜೀವನದಲ್ಲಿ ಮುಂದೆ ಸಾಗ್ತಿದ್ದೀರಾ ಅಂತ ತೋರಿಸುವ ಒಂದು ಮೌನ ಗುರುತು. ಆದ್ದರಿಂದ ಬದಲಾವಣೆಗೆ ಹೆದರಬೇಡಿ. ನೀವು ಬೆಳೆಯಬೇಕು, ಉತ್ತಮರಾಗಬೇಕು, ಅದು ಕೇವಲ ನಿಮಗೋಸ್ಕರ. ನಿಮಗಾಗಿ ಬದಲಾಗಿರಿ, ನಿಮಗಾಗಿ ಬೆಳೆಯಿರಿ, ಅಷ್ಟೇ ಸಾಕು. ಸ್ನೇಹಿತರೆ, ಇಂತಹ ಮಾನವ ಮನಸ್ಸಿಗೆ ಸಂಬಂಧಿಸಿದ ಸರಳ ಹಾಗೂ ಅರ್ಥಪೂರ್ಣ ವಿಷಯಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.